ಏನು ಎತ್ತ ಏನೋ ಗೊತ್ತಿಲ್ಲ ನನಗೆ. ಇವತ್ತು ಚೆಕಪ್ಗೆ ಅಂತ ಹೋಗ್ತಾ ಇದ್ದೀನಿ. ಲಾಸ್ಟ್ ಪೀರಿಯಡ್ ಡೇಟ್ ನೋಡಿದ ತಕ್ಷಣ ಅವರು, "ಓ, ಟೈಮ್ ಆಗಿದೆಯಲ್ಲ, ನೀವು ಅಡ್ಮಿಷನ್ ಆಗಬೇಕು ಇನ್ನೇನು" ಅಂತ ಅಂದರು. ಚೆನ್ನಾಗಿದ್ಯಾ? ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ನನ್ನ ಹಿಂದಿನ ವ್ಲಾಗ್ ಹಾಸ್ಪಿಟಲ್ ಬ್ಯಾಕ್ ಪ್ಯಾಕ್ ವ್ಲಾಗ್ನ ನೋಡಿದ್ರಿ ಅಲ್ವಾ? ಅದ್ರಲ್ಲಿ ನಾನು ಹೇಳಿದ್ದೆ ಇವತ್ತು ಆ ದಿನದೇ ಇದು ಕಂಟಿನ್ಯೂಷನ್ ವ್ಲಾಗು. ನಾನು ಹಾಸ್ಪಿಟಲ್ಗೆ ಚೆಕಪ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನನಗೆ ಗೊತ್ತಾಗುತ್ತೆ ನನಗೆ ನಾರ್ಮಲ್ ಡೆಲಿವರಿ ಆಗುತ್ತಾ ಅಥವಾ ಸಿ ಸೆಕ್ಷನ್ ಮಾಡ್ತೀನಿ ಅಂತ ಹೇಳ್ತಾರಾ, ಅಥವಾ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾರಾ, ಇಲ್ಲ ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಸಿ ಸೆಕ್ಷನ್ ಮಾಡೋಣ ಅಂತಾರ, ಏನು ಎತ್ತ ಏನೋ ಗೊತ್ತಿಲ್ಲ ನನಗೆ. ಇವತ್ತು ಚೆಕಪ್ಗೆ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ನನಗೆ ಹೇಳಿದ ಪ್ರಕಾರ first week or second week ಅಂತ ಹೇಳಿದರು. ಸೊ ಹಾಗಾಗಿ ನೋಡೋಣ. ಸಿ ಸೆಕ್ಷನ್ ಆದರೆ ಪರ್ಟಿಕ್ಯುಲರ್ ಆಗಿ ನಮಗೆ ಒಂದು ಪ್ಲ್ಯಾಂಡ್ ಡೆಲಿವರಿ ಇರುತ್ತೆ. ಇಲ್ಲ ಅಂತ ಅಂದರೆ, ಇಲ್ಲ ನಾರ್ಮಲ್ ಆಗ್ಬೋದು ಅಂತ ಏನಾದರೂ ಅಂದರೆ ಯಾವಾಗ ಆಗುತ್ತೋ ಏನೋ, ಏನೂ ಹೇಳೋದಕ್ಕಾಗಲ್ಲ. ಸೊ ಹಾಗಾಗಿ ಈಗ ಚೆಕಪ್ಗೆ, ಈಗ ಟೈಮ್ ಎಷ್ಟು ಗೊತ್ತಾ? ಇನ್ನು 5 ನಿಮಿಷ ಆದರೆ 1:30 ಆಗುತ್ತೆ. ಇವಾಗ ಹೋಗ್ತಾ ಇದೀವಿ. ಡಾಕ್ಟರ್ 2 ಓ ಕ್ಲಾಕ್ವರೆಗೂ ಅವೈಲೇಬಲ್ ಇರ್ತಾರೆ. ಆ ಥರ ಇನ್ನೇನು ಬರ್ತಾನೆ, ಅದಕ್ಕೇ ಕಾಲ್ ಮಾಡಿ ಹೇಳ್ಬಿಟ್ವಿ. ನಂಗೆ ಬೆಳಿಗ್ಗೆಯಿಂದ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿತ್ತು, ಅದನ್ನು ಮಾಡ್ತಾ ಇದ್ದೆ, ಹೋಗೋದಕ್ಕಾಗಲಿಲ್ಲ. ಸ್ವಲ್ಪ ಲೈಟಾಗಿ ಪೇಯ್ನ್ ಆಗ್ತಾ ಇದೆ ಅಂತ ಎಲ್ಲೋ ಫೀಲ್ ಆಗ್ತಿತ್ತು ನನಗೆ. ಅದಕ್ಕೆ ಹೇಗಿದ್ರು ಈಗ ವೀಕ್ಲಿ ಚೆಕಪ್ಗೆ ಬರಬೇಕು ಅಂತ ಹೇಳಿದರು. ಸೊ 1 ವೀಕ್ ಆಗಿತ್ತು ನಾನು ಹಾಸ್ಪಿಟಲ್ಗೆ ಹೋಗಿ. ಸೊ ಹೋಗೋಣ ಅಂತ ಈಗ ನಾನು ನವೀನ್ ಹೋಗ್ತಾ ಇದ್ದೀವಿ. ಆ ಥರವನ್ನ ಅಮ್ಮನ ಮನೆ ಹತ್ರ ಡ್ರಾಪ್ ಮಾಡಿಬಿಡಿ ಅಂತ ಅವ್ರ ವ್ಯಾನ್ ಡ್ರೈವರಿಗೆ ಹೇಳಿದ್ವಿ. ಸೊ ಅಮ್ಮಂಗೂ ಕಾಲ್ ಮಾಡಿ ಹೇಳಿದ್ದೀನಿ, ಅವನು ಅಲ್ಲೇ ಇರ್ತಾನೆ. ಸೊ ಸ್ವಲ್ಪ ಅಲ್ಲಿ ಲೇಟ್ ಆದರೂ ಹಾಸ್ಪಿಟಲ್ ಅಂದಾದ್ಮೇಲೆ ಹೇಳೋದಕ್ಕಾಗಲ್ಲ, ಇಷ್ಟೇ ಹೊತ್ತಿಗೆ ಹೋಗ್ಬಿಟ್ಟು ಬರ್ಬೋದು ಏನೋ ಅಂತ ಅಂದ್ಬಿಟ್ಟು. ಅಲ್ಲಿ ಸಿಚುಯೇಷನ್ಸ್ ಹೇಗಿರುತ್ತೆ, ಪೇಷಂಟ್ಸ್ ಎಷ್ಟಿರ್ತಾರೆ ಏನೋ, ಅದನ್ನೆಲ್ಲ ನೋಡಿಕೊಂಡು ಬರಬೇಕಾಗುತ್ತೆ. ನೋಡೋಣ, ಬಂದು ನಾನು ಡಾಕ್ಟರ್ ಏನು ಹೇಳಿದ್ರು, ಏನು ಕತೆ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ ವಿಚಾರನೆಲ್ಲ ನಿಮ್ಮ ಜೊತೆ ನನ್ನ ಮನೆಗೆ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೊರಡೋಣ ನವೀನ್?
ಓಕೆ.
ಎಸ್, ಬನ್ನಿ, let's move. Hospital ಹತ್ರ ಬಂದ್ವಿ. ಹೇಳ್ತಾ ಇರ್ತೀನಲ್ಲ ನನಗೆ ಮನೆಗೆ ಹತ್ತಿರ ಇದೆ ಅಂತ ಅಂದ್ಬಿಟ್ಟು. ಸೊ ಹತ್ತಿರ ಇದ್ದರೆ ಸ್ವಲ್ಪ ಅನುಕೂಲನೇ ಅಲ್ವಾ? ಏನಂದರೆ ತುಂಬ ದೂರ ಹೋಗಿ ತೋರ್ಸೋದಕ್ಕಿಂತ ನಮಗೆ ನಿಯರ್ ಆಗಿರುವಂಥ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡ್ರೆ ಚೆಕಪ್ಗೆ ಹೋಗೋದಕ್ಕಿರ್ಬೋದು, ನೆಕ್ಸ್ಟ್ ನಮಗೆ ಇನ್ ಕೇಸ್ ಮಿಡ್ ನೈಟಲ್ಲೇ ಪೇಯ್ನ್ ಬರ್ಬೋದು ಅಥವಾ ಆ ಥರ ಏನಾದರೂ ಒಂದು ಸಿಚುಯೇಷನ್ಸ್ ಇದ್ದರೂ ತುಂಬಾ ಅನುಕೂಲ ಆಗುತ್ತೆ. ಸೊ ಹಾಸ್ಪಿಟಲ್ಗೆ ಬಂದ್ವಿ, ತುಂಬ ಜನ ಪೇಷಂಟ್ಸ್ ಇದ್ದರು. ಸೊ ರಿಪೋರ್ಟ್ಸ್ ತೋರಿಸೋರೆಲ್ಲ ವೆಯ್ಟ್ ಮಾಡ್ತಾಯಿದ್ರು, ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಮೇಡಮ್ ಕೂಡ ಇದ್ದರು, ಅವರು 2 ಓ ಕ್ಲಾಕ್ ತನಕ ಇರ್ತಾರೆ ಅಂತ ಹೇಳಿದ್ರಲ್ಲ, ನಾವು ಹೋಗೋಷ್ಟ್ರಲ್ಲಿ 1:45 ಆ ಥರ ಆಗಿತ್ತು. ಸೊ ನಾನು ನವೀನ್ ವೆಯ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಅವರು ಡಾಕ್ಟರ್ ಬಂದು ಒಂದು 2 ಮಿನಿಟ್ಸ್ ಬರ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಹೊರಗಡೆ ಹೋದರು. ಸೊ ನಾವು ವೆಯ್ಟ್ ಮಾಡ್ತಾಯಿದ್ವಿ, ಒಂಥರ ಕ್ಯೂರಿಯಾಸಿಟಿ ನನಗೆ, ಏನು ಹೇಳ್ತಾರೆ ಏನು ಅಂತ ಅಂದ್ಬಿಟ್ಟು. ಸೊ ನಾವಲ್ಲಿ ಚೆಕಪ್ ಎಲ್ಲ ಮುಗಿಸ್ಕೊಂಡು ನಾವು ಅಕ್ಕ ಅವ್ರಿಗೆ ಕಾಲ್ ಮಾಡಿದ್ವಿ. ಸೊ ಅವ್ರು ಹೇಳಿದ್ರು, ಇಲ್ಲಿ ಬನ್ನೂರು ಬಿರಿಯಾನಿ ಹೋಟೆಲ್ಗೆ ಬಂದಿದ್ದೀವಿ, ಊಟ ಮಾಡ್ತಾಯಿದ್ದೀವಿ, ಇಲ್ಲಿಗೆ ಬಾ ಬಾ ಅಂತ ಅಕ್ಕ ಫೋರ್ಸ್ ಮಾಡಿದ್ಲು. ಸೊ ಅವ್ರು ಆಲ್ರೆಡಿ ಊಟಕ್ಕೆ ಕುತ್ಕೊಂಡ್ಬಿಟ್ಟಿದ್ರು. ಓಕೆ, ನವೀನ್ ಕೂಡ ಇವತ್ತು ಫ್ರೈಡೇ ಅಲ್ವಾ, ನಾನ್ ವೆಜ್ ತಿನ್ನೋಣ ಅಂತ ಹೇಳ್ತಾಯಿದ್ರು. ಸರಿ, ನನಗೆ ನಾನ್ ವೆಜ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ಓಕೆ ನವೀನ್ಗೋಸ್ಕರ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅವ್ರು ಮಟನ್ ಬಿರಿಯಾನಿ ಆರ್ಡರ್ ಮಾಡಿದ್ರು, ನಾನು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದೆ. ನನಗೆ ಮಟನ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಇಲ್ಲಿ ಟೇಸ್ಟ್ ಹೇಗಿರುತ್ತೆ ಏನೋ, ನಾಟಿ ಸ್ಟೈಲಲ್ಲಿದೆ ಅಂತ ಅಂದ್ಬಿಟ್ಟು ಓಕೆ ನಾನು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದೆ. ಬಟ್ ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಿರಿಯಾನಿ ಒಂಥರ ಡಿಫ್ರೆಂಟಾಗಿತ್ತು. ಅದ್ರ ಜೊತೆಗೆ ನವೀನ್ ಫಿಶ್ ಕೂಡ ಆರ್ಡರ್ ಮಾಡಿದ್ರು. ಫಿಶ್ ಕಬಾಬ್ ಅಷ್ಟೊಂದೇನು ಲೈಕ್ ಆಗಲಿಲ್ಲ. ನಂಗೆ ನಾನ್ ವೆಜ್ಜೇ ಅಷ್ಟೊಂದು ಇಷ್ಟ ಆಗಲ್ಲ ಈ ಟೈಮಲ್ಲಿ. ಬಟ್ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ.
ಸೊ ಫ್ರೆಂಡ್ಸ್, ಹಾಸ್ಪಿಟಲಿಂದ ಬಂದ್ವಿ. ಬಂದು ಈಗ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ, ಈಗ ಟೈಮ್ ಆಲ್ರೆಡಿ 6:30 ಆಗ್ತಾಯಿದೆ. ಅಥರ್ವನ್ನ ಅಮ್ಮನ ಮನೆ ಇರ್ಸಿದ್ವಿ ಅಂತ ಹೇಳಿದ್ನಲ್ಲ, ಅಜ್ಜಿ ಮನೆಯಿಂದ ಬಂದ ಬಂದೆ.
ಬಣ್ಣ.
ಅಥರ್ವ ಏನು ಇಟ್ಕೊಂಡಿದ್ದಾನೆ ಅಂತ ನೀವು ನೋಡ್ತಿರ್ಬೋದು.
ಬಣ್ಣ.
ಇದು ನೋಡಿ, ಮನಿ ಸೇವಿಂಗ್ ಬಾಕ್ಸ್ ಅಂತ ಅಂದ್ಬಿಟ್ಟು ನಾನು ಕಸ್ಟಮೈಸ್ ಮಾಡಿಸಿ ತರಿಸಿರೋಂಥದ್ದು. ಗುಣವೆನ್ ಗೌಡ ಅಂತ ಇದೆ. ಸೊ ಇದರಲ್ಲಿ ಅಪ್ ಟು 1 ಲ್ಯಾಕ್ವರೆಗೆ ದುಡ್ಡು ಹಾಕ್ಬೋದು. ಎಷ್ಟು ಕ್ಯೂಟಾಗಿದೆ ಅಂತ ಅಂದರೆ, ಇಲ್ಲಿ ನೋಡಿ, ಇದು ಕಂಪ್ಲೀಟಾಗಿ ಈಗ ಪ್ರತಿ ಸಲ ಮಕ್ಳ ಕೈಲಿ ನಾವು ಈಗ 100 ರುಪೀಸ್ ಹಾಕ್ಸ್ತೀನಿ ಅಥವಾ 200 ಹಾಕ್ಸ್ತೀನಿ ಅಂದರೆ ಅದನ್ನು ಮಾರ್ಕ್ ಮಾಡೋದು. ಸೊ ಅದನ್ನು ಕಾಟ್ ಮಾಡ್ಕೊಂಡು ಬಂದರೆ ಅದು ನಾವು ಫೈನಲಿ ಎಷ್ಟು ಹಾಕಿದ್ದೀವಿ ಏನು ಅಂತ ಗೊತ್ತಾಗುತ್ತೆ. ತೋರ್ಸು ಮಗ್ನೆ. ಈಗ ಅಂದರೆ ಈಗಲಿಂದನೇ ಸೇವಿಂಗ್ಸ್ ಮಾಡೋದನ್ನು ಕಲಿಸ್ಬೇಕಲ್ವ ಮಕ್ಕಳಿಗೆ. ಹಾಗಾಗಿ ಇದೊಂಥರ ಫನ್ ಆಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ, ಅವ್ರಿಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಅವನಿಗೀಗ ಅವ್ರ ಪಪ್ಪ ಹೊರಗಡೆ ಹೋಗ್ತಾ ಇದ್ರು, ಅವನು ನನಗೆ ದುಡ್ಡು ಬೇಕು, ಅವರು ಏನೋ ಚೇಂಜ್ ಏನೋ ತೆಗೆದು ನೋಡ್ತಾ ಇದ್ರು ಪಾಕೆಟಲ್ಲಿ. ಸೊ ಇವನು ನಂಗೆ ದುಡ್ಡು ಬೇಕು ಅಂಗಡಿಗೆ ಹೋಗೋದಕ್ಕೆ ಅಂತ ಹಠ ಮಾಡ್ತಿದ್ದ. ಅದೇ ಟೈಮ್ಗೆ ನಾನು ಏನು ಮಾಡಿದೆ, ಬಂದ್ಬಿಟ್ಟು ಅವನಿಗೆ ಇದನ್ನು ಕೊಟ್ಟೆ. ಸೊ ದುಡ್ಡು ಈಸ್ಕೊ ಪಪ್ಪನ ಹತ್ರ, ಈಸ್ಕೊಂಡು ಅಂಗಡಿಗೆ ಹೋಗ್ಬಾರ್ದು, ಈ ಮನಿ ಸೇವಿಂಗ್ ಬಾಕ್ಸ್ಗೆ ಹಾಕಬೇಕು ಅಂತ ಅಂದ್ಬಿಟ್ಟು ಕೊಟ್ಟೆ. ಸೊ ನಾನು ಅವನಿಗೆ 100 ರುಪೀಸ್ ಏನು ಕೊಟ್ಟರು ಅವ್ರ ಡ್ಯಾಡಿ, ಅದನ್ನು ತೆಗೆದು ಅವನು ಇದ್ರೊಳಗಡೆ ಹಾಕ್ದ. ಹಾಗಾಗಿ ಮಕ್ಕಳು ಈ ಥರ ಡೈವರ್ಟ್ ಆಗಿಬಿಡ್ತಾರೆ. ಅಂದರೆ ಅವ್ರಿಗೆ ಅಂಗಡಿಗೆ ತೊಗೊಂಡೋಗ್ಬೇಕು ಅನ್ನೋದಕ್ಕಿಂತ ಈ ಥರ ಸೇವ್ ಮಾಡಬೇಕು, ಈ ಬಾಕ್ಸ್ ಒಳಗಡೆ ಹಾಕಬೇಕು ಅಂತ ಗೊತ್ತಾದರೆ ಒಂದಷ್ಟು ಅಮೌಂಟ್ನ ಅವ್ರಿಗೆ ಚಿಕ್ಕದ್ರಿಂದನೇ ನಾವು ಸೇವಿಂಗ್ಸ್ ಮಾಡೋದನ್ನ ಕಲಿಸ್ಬೋದು. ಅಥವಾ ಈಗ ನೀನು 100 ಹಾಕ್ತೆ ಅಲ್ವಾ, 100ನ ಮಾರ್ಕ್ ಮಾಡು. ಅಲ್ಲಿ ತಗೋ, ಸ್ಕೆಚ್ ಪೆನ್ ತಗೋ, ಇಲ್ಲಿ ಮಾರ್ಕರ್ ಇದೆ ನೋಡು ಇಲ್ಲಿ. ಹಾಂ, 100 ಮಾರ್ಕ್ ಮಾಡು, 100 ಮಾರ್ಕ್ ಮಾಡು, ಕಲರ್ ಮಾಡು 100ಗೆ. ಹಾಂ, ಆ ಥರ ಮಾರ್ಕ್ ಮಾಡೋದು. ಬರೆದು ಬರೆದು ಅವ್ನು ಖಾಲಿ ಮಾಡಿಬಿಟ್ಟಿದ್ದಾನೆ ಅನಿಸುತ್ತೆ. ಸುಮ್ಮನೆ ಮಾರ್ಕ್ ಮಾಡಬಾರ್ದು ಅಥರ್ವ. ಸ್ಕೆಚ್ ಪೆನ್ನಲ್ಲಿ ಈ ಥರ ಸ್ವಲ್ಪ ಹಿಂಗೆ ರಿಮೂವ್ ಮಾಡಿದ್ರೇ ಹೊಟ್ಟೋಗ್ಬಿಡುತ್ತೆ ಏನೋ. ಬಟ್ ಸ್ವಲ್ಪ ಅಟ್ರ್ಯಾಕ್ಟ್ ಆಗ್ತಾರೆ ಅವರು. ಈಗ ಇಲ್ಲ ಅಂದರೆ ನನಗೆ ಹಠ ಮಾಡ್ತಾ ಇದ್ದ ಅಂಗಡಿ ಕರ್ಕೊಂಡು ಹೋಗು ಅಂದ್ಬಿಟ್ಟು. ಈಗ ಎಷ್ಟೋ ಡೈವರ್ಟ್ ಆದ ಅವನು ಇದ್ರೊಳಗಡೆ ಹಾಕೋದಕ್ಕೆ. ಚೆನ್ನಾಗಿದೆ ಅಲ್ವಾ?
ಗುಣವೆನ್ ಗೌಡ ಅಂತ ಇದೆ. ಏನಂತ ಇದೆ ಓದು, ಯಾವ ಅಕ್ಷರ ಇದು?
G U N A V N G O U W T A Gowda.
W ಗುಣವೆನ್ ಗೌಡ ಮಗನ್. ಸೊ ಈ ಥರ ಡೈವರ್ಟ್ ಆಗ್ತಾರೆ. ಮತ್ತು ಈಗ್ಲಿಂದನೇ ಇದರಲ್ಲಿ ಏನಾಕ್ಬೇಕು ಇಲ್ಲಿ? ದುಡ್ಡು ದುಡ್ಡು ಹಾಕ್ಬೇಕಿಲ್ಲಿ.
ದುಡ್ಡು.
ಪಪ್ಪ ಹತ್ರ ದುಡ್ಡು ಇಸ್ಕೋಬೇಕು, ಇಲ್ಲಿ ತಗೊಬಂದು ಹಾಕಬೇಕು, ಆಯಿತಾ?
ಆಯಿತು.
ವೆರಿ ಗುಡ್, ಜಾಣ ಮಗ ನೀನು. ಅದಕ್ಕೆ ಅವನಿಗೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಇದು ನಾನು ಇನ್ಸ್ಟಾಗ್ರಾಮಲ್ಲಿ ಕ್ಲಾಸಿಕ್ ಗಿಫ್ಟ್ ಕ್ರಿಯೇಷನ್ ಅಂತ ಒಂದು ಪೇಜ್ ಇದೆ, ಆ ಪೇಜಿಂದ ತರಿಸಿದ್ದು. ಸೊ ನಾನು ಆ ಪೇಜ್ ಲಿಂಕ್ ಬೇಕಾದರೆ ಹಾಕಿರ್ತೀನಿ, ಒಂದು ಸಲ ವಿಸಿಟ್ ಮಾಡಿ. ಇದು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ವಂತೆ, ಅವ್ರು ನಂಗೆ ಮುಂಚೆನೇ ಹೇಳ್ಬಿಟ್ಟಿದ್ರು. ಇದು ಕಸ್ಟಮೈಸ್ಡ್ ಮಾಡಿಸಿ ಕಳಿಸೋದ್ರಿಂದ ನಾವು ಆನ್ಲೈನ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಅಂತ ಹೇಳಿದ್ದಾರೆ. ಬಟ್ ಚೆನ್ನಾಗಿದೆ, ಮಕ್ಕಳಿಗೆ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ ಅದು. ಮತ್ತು ಈಗಲಿಂದ ನಾವು ಸೇವಿಂಗ್ಸ್ ಮಾಡೋದನ್ನು ಕಲಿಸ್ಬೋದು. ಹೋಮ್ವರ್ಕ್ ಏನು ಕೊಟ್ಟಿದ್ದಾರೆ? ಯಾಕೋ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಬಾಯ್ಲಿ ಕೊಡು, ನಾನು ನೀಟಾಗಿ ಒರೆಸ್ಕೊಡ್ತೀನಿ ಕೊಡು. ನಮ್ಮ ಹತ್ರ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದ್ದೆ. ಹೋಮ್ವರ್ಕ್ ಏನು ಕೊಟ್ಟಿದ್ದಾರೆ? ಬ್ಯಾಗ್ ತಗೋಬಾ. ಅಜ್ಜಿ ಮನೇಲಿ ಇದ್ರ ನೀವು ಇವತ್ತು? ಅದು ಸ್ಕೆಚ್ ಪೆನ್ ಆ ಕಡೆ ಎತ್ತಿಡು, ಅದು ಸೋಫಾ ಮೇಲೆ ಇದಾಗ್ಬಿಡುತ್ತೆ. ಅಲ್ಲಿ ಎತ್ತಿಟ್ಬಿಡು, ಟಿಪಾಯ್ ಮೇಲೆ ಇಟ್ಬಿಡು. Very good. Open ಮಾಡಿ, ಇದು
ಅಯ್ಯೋ.
ಜಿಪ್ ತೆಗೀರಿ. ಮಂಡೆಯಿಂದ ಟೆಸ್ಟ್ ಅಂತಲ್ಲ ಅಥರ್ವಾ, ಟೆಸ್ಟ್ ಇದೆಯಂತಲ್ಲ ಮಂಡೆಯಿಂದ ನಿಮಗೆ? ಮ್ಯಾಮ್ ಮೆಸೇಜ್ ಮಾಡಿದ್ದಾರೆ. ಟೆಸ್ಟು ಅಥರ್ವನ್ಗೆ. Write A to O 2 times. A ಇಂದ ಓವರೆಗೂ ಸ್ಮಾಲ್ ABCD ಮತ್ತು ಬಿಗ್ ABCD ಎರಡೂ ಬರ್ಕೊಂಡು ಹೋಗ್ಬೇಕು, ಆಯಿತಾ? ಇದೊಂದು. ಆಮೇಲೆ ಇನ್ನೇನು ಕೊಟ್ಟಿದ್ದಾರೆ? Write 1 to 15 2 times. 1 to 3 15ವರೆಗೆ 2 times ಬರಿಬೇಕು, ಆಯಿತಾ?
ಆಯಿತು.
ಯಾವಾಗ ಬರೀತೀರಾ?
ಹೇಳ್ತೀನಿ.
ಅದನ್ನು ಬರೆಯೋದಲ್ಲ, ಹೋಮ್ವರ್ಕ್ ಯಾವಾಗ ಬರೀತೀಯಾ? ಹೋಮ್ವರ್ಕ್ ಯಾವಾಗ ಬರೀತೀಯಾ? ಈಗ ಬರೆಯಲ್ವಾ? ಆಯಿತು, ನಾಳೆ ಬರುವಂತೆ ಬಿಡು. ನಾಳೆ ನಿಮಗೆ ಸ್ಕೂಲ್ ರಜಾ ಅಲ್ವಾ? ಬ್ಯಾಗ್ ಹಾಕ್ಬಿಡು ಬುಕ್ಸ್ನ.
ಕೋಲ್ಡ್ದು ಸಿರಪ್ ಹಾಕ್ಕೊಡ್ತೀನಿ, ಕಮ್ಮಿ ಆಗುತ್ತೆ. ಬ್ಯಾಗ್ ಹಾಕ್ಬಿಡು. ಅದ್ಯಾವ ಬುಕ್ಕು? 2 ಲೈನ್,
2, 3.
2 ಲೈನ್ಸ್. ಇದೇನು ಕೊಟ್ಟಿದ್ದಾರೆ ಹೋಮ್ವರ್ಕು? ಎಲ್ಲಿ ನೋಡ್ತೀನಿ ಬಿಡು, ನಾನು ನೋಡ್ತೀನಿ ಬಿಡು. ಹ್ಞೂ, ಆ ಟು ಎ 2 ಸಲ ಬರಿಬೇಕು, ಅ ಆ ಇ, ಆಯಿತಾ? ತಗೋ.
ಅಪ್ಪ ಬೈ ನಾನು.
ಅಪ್ಪ ಹತ್ರ ಬರ್ಸ್ಕೊತೀಯಾ?
ಹ್ಞೂ.
ಆಯಿತು, ನಾಳೆ ಬರೆಯುವಂತೆ, ನಾಳೆ ರಜೆ ಇರುತ್ತಲ್ಲ.
ಹ್ಞೂ.
ಈಗೆಲ್ಲ ಬ್ಯಾಗಲ್ಲಿ ಎತ್ತಿಟ್ಬಿಡು.
ಹ್ಞೂ.
ಫ್ರೆಂಡ್ಸ್, ಇನ್ನು ನಾನು ಮಾರ್ನಿಂಗ್ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಹೇಳಿದ್ದೆ, ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಏನು ಹೇಳ್ತಾರೆ, ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇದೆಯಾ ಅಥವಾ ಸಿ ಸೆಕ್ಷನ್ ಮಾಡಿಸ್ಕೊಂಡ್ಬಿಡ್ಬೇಕಾ, ಮತ್ತು ಸಿ ಸೆಕ್ಷನ್ ಆದರೆ ಡೇಟ್ ಯಾವಾಗ ಕೊಟ್ಟಿದ್ದಾರೆ, ಯಾವತ್ತು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ ಏನು ಅಂತೆಲ್ಲ ನಿಮ್ಮ ಜೊತೆ ಬಂದಮೇಲೆ ಶೇರ್ ಮಾಡ್ತೀನಿ ಅಂತ. ನಾನು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ನೋ ಅದು ಫುಲ್ಲು ಉಲ್ಟಾ ಆಗೋಯ್ತು ಆಯಿತಾ. ಹೋದ್ವಿ ನಾವು ಹಾಸ್ಪಿಟಲ್ಗೆ. ಒಳಗಡೆ ಹೋಗಿದ ತಕ್ಷಣ ನಾನು ನಿರ್ಮಲಾ ಹಾಸ್ಪಿಟಲ್ ತೋರಿಸ್ತಿರೋದು ಅಂತ ಹೇಳಿದ್ನ. ನಿರ್ಮಲಾ ಮೇಡಮ್ ಏನೋ ಅವ್ರಿಗೇನೋ ಕೆಲಸ ಬಂತು ಅಂದ್ಬಿಟ್ಟು ಅವ್ರೇನೋ ಹೊರಗಡೆ ಹೋದ್ರು, ಒಂದು ನಿಮಿಷ ಬರ್ತೀನಿ ಅಂತ ಅಂದ್ಬಿಟ್ಟು. ಇನ್ನೊಬ್ರು ಗೌತಮಿ ಮೇಡಮ್ ಅಂತ ಅಂದ್ಬಿಟ್ಟು ಅವರಿದ್ರು. ಸೊ ಅವ್ರ ಹತ್ರ ಹೋದ್ವಿ ನಾವು ಫಸ್ಟು. ಇನ್ನೇನು ಮೇಡಮ್ ಬರ್ತಾರೆ ತೋರಿಸ್ತಾರೆ ಅಂತ ಹೇಳಿದ್ರು. ಹೋದ್ವಿ. ತೋರಿಸಿದ ತಕ್ಷಣ ಅವರು ನೋಡಿದ ತಕ್ಷಣ, ಆ್ಯಕ್ಚುಲಿ ನಂದು ಲಾಸ್ಟ್ ಪೀರಿಯಡ್ ಡೇಟ್ ನೋಡಿದ ತಕ್ಷಣ ಅವರು, ಓ ಟೈಮ್ ಆಗಿದೆಯಲ್ಲ, ನೀವು ಅಡ್ಮಿಷನ್ ಆಗಬೇಕು ಇನ್ನೇನು ಅಂತ ಅಂದರು. ನಾನು, ಮ್ಯಾಮ್ ಇದು ಯಾವ ಥರ ಕನ್ಸಿಡರ್ ಮಾಡಿದ್ರಿ ನೀವು, ಅದು ನಿಮ್ಮ ಲಾಸ್ಟ್ ಪೀರಿಯಡ್ ಡೇಟು ಅಂತ. ಓ ಇರ್ರೆಗ್ಯುಲರ್ ಇದೆಯಾ ನಿಮ್ಮದು ಪೀರಿಯಡ್ಸು ಅಂತ ಅಂದ್ಬಿಟ್ಟು ಸ್ಕ್ಯಾನ್ ರಿಪೋರ್ಟ್, ಫಸ್ಟ್ ಸ್ಕ್ಯಾನ್ ರಿಪೋರ್ಟ್ನ ತೆಗೆದು ನೋಡಿದ್ರು. ಸೊ ಅದು ನೋಡಿದಾಗ ಅವ್ರು ಕ್ಯಾಲ್ಕುಲೇಟ್ ಮಾಡಿದ್ರು, ಇನ್ನೂ ಟೈಮ್ ಇದೆ ಹಾಗಾದರೆ ಅಂತ. ನಾನು ಯೂಶ್ವಲಿ ನಾವೇನು ಮಾಡ್ತೀವಿ, ನಾನು ಅಷ್ಟೇ, ಇನ್ನೇನು ಡೆಲಿವರಿ ಆಗೇ ಬಿಡುತ್ತೆ ಅನ್ನೋ ಥರ ಮೈಂಡ್ಸೆಟ್ ಯಾಕೆ ಬರುತ್ತೆ ಅಂತ ಅಂದರೆ, ನಮ್ಮ ಪೀರಿಯಡ್ ಡೇಟ್ ಪ್ರಕಾರ ನಾವು ಕ್ಯಾಲ್ಕುಲೇಟ್ ಮಾಡ್ಕೋತಾ ಇರ್ತೀವಿ ಪ್ರತಿ ಸಲ. ಆದರೆ ಡಾಕ್ಟರ್ ಕ್ಯಾಲ್ಕುಲೇಟ್ ಮಾಡೋದು ಸ್ಕ್ಯಾನ್ ಪ್ರಕಾರ. ಯಾಕಂದರೆ ನಮಗೆ ಪೀರಿಯಡ್ ಡೇಟ್ ಪ್ರಕಾರ ನಮ್ಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದರೆ ಅದು ವೇರಿಯೇಷನ್ ಆಗುತ್ತೆ. ಸೊ ನಂದು ಅದೇ ಕೇಸ್ ಆಗಿದೆ. ಹಾಗಾಗಿ ಹೇಳಿದ್ರು. ನಾನು ಫುಲ್ಲು ಮ್ಯಾಮ್ ನೆಕ್ಸ್ಟ್ ವೀಕು ಆ ಡೇ ಈ ಡೇ ಅಂದ್ಕೊಂಡು, ಅಂದರೆ ನನ್ಗೆ ಗೊತ್ತಲ್ಲ, ನಿಮ್ಮೆಲ್ಲರ ಜೊತೆ ಹೇಳ್ತಾ ಇರ್ತೀನಲ್ಲ, ನನಗೆ ಥರ್ಸ್ಡೇ ಅಂತ ಅಂದರೆ ಏನೋ ಒಂಥರ ಪ್ರೀತಿ. ನೆಕ್ಸ್ಟ್ ವೀಕೇ ಏನಾದರೂ ಡೆಲಿವರಿ ಆಗುತ್ತೆ ಅನ್ನೋದಾದರೆ ಥರ್ಸ್ಡೇ ಅಂತೆಲ್ಲ ಹೇಳ್ತಾ ಇದ್ದೀನಿ. ಅವರು ಯಾಕೆ ಅರ್ಜೆಂಟ್ ಮಾಡ್ತಾ ಇದ್ದೀರಾ, ನಾರ್ಮಲ್ಲೇ ಆಗ್ಬಹುದು, ವೆಯ್ಟ್ ಮಾಡಿ ಅಂತ ಅಂದರು. ಬಟ್ ನಾವು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ ಫ್ರೆಂಡ್ಸ್. ನನಗೆ ನಾರ್ಮಲ್ ಡೆಲಿವರಿ ಬೇಕಾದ್ರೆ ನೀವು ಕೇಳ್ಬೋದು ನವೀನ್ ಅವ್ರನ್ನ, ನಾನು ಎಷ್ಟು ಸೆನ್ಸಿಟಿವ್ ಅಂತ ಅಂದರೆ ಮೇ ಬಿ ಆ ಪೇನ್
ಸ್ಟ್ರಾಂಗ್ ಇಲ್ಲ, ಪೊಳ್ಳು ಪೊಳ್ಳು ಇದು.
ಸಿಕ್ಕಾಪಟ್ಟೆ ಸೆನ್ಸಿಟಿವ್ ನಾನು. ಒಂದು ವ್ಯಾಕ್ಸ್ ಮಾಡೋದು, ಒಂದು ಆ ಪೇನ್ನ ನನ್ನ ಕೈಲಿ ತಡ್ಕೊಳ್ಳೋದಿಕ್ಕಾಗಲ್ಲ, ಅತ್ತೆ ಬಿಡ್ತೀನಿ ನಾನು. ಮತ್ತೆ ಒಂದು ಸಣ್ಣ ಸಣ್ಣದು ಏನೋ ಒಂದು ಚೂರು ಏನಾದರೂ ಹಿಂಗೆ ಒಂದು ಇರುವೆ ಕಚ್ಚಿದ್ರು ನೋವಾಗುತ್ತೆ ಅಂತ ಹತ್ಬಿಡ್ತೀನಲ್ಲ, ಆ ಥರ ನೇಚರ್ ನಂದು. ಹೊರಗಡೆಯಿಂದ ನೋಡೋದಕ್ಕೆ ನನ್ನನ್ನು ತುಂಬ ಸ್ಟ್ರಾಂಗ್ ಅಂತ ಅನ್ಕೊಬಿಟ್ಟಿರ್ತಾರೆ ನೋಡೋರು.
ಸ್ಟ್ರಾಂಗ್ ಥರ.
ಬಟ್ ನಾನು ಸಿಕ್ಕಾಪಟ್ಟೆ ಸೆನ್ಸಿಟಿವ್. ಆ್ಯಂಡ್ ನನಗೆ ಅದು ಆ ಪೇನ್ ಎಲ್ಲ ಏನಂತಂದರೆ, ಫಸ್ಟ್ ಸಿ ಸೆಕ್ಷನ್ ಆದವ್ರಿಗೆ ಆಲ್ಮೋಸ್ಟ್ ಸೆಕೆಂಡ್ ಕೂಡ ಸಿ ಸೆಕ್ಷನ್ನೇ ಆಗುತ್ತೆ ಅಂತ ಹೇಳ್ತಾರೆ. Because ಅದು ಸ್ಟಿಚಸ್ ಹಾಕಿರ್ತಾರಲ್ವ ಫಸ್ಟ್ ಆಪ್ರೇಷನ್ ಆದಾಗ. ಸೊ ಈ ಟೈಮಲ್ಲಿ ನಾರ್ಮಲ್ ಇನ್ ಕೇಸ್ ಏನಾದರೂ ಟ್ರೈ ಮಾಡ್ಲಿಕ್ಕೆ ಹೋದರೆ ಮೇ ಬಿ ಅದಕ್ಕೆ ಪ್ರಾಬ್ಲಮ್ ಆಗ್ಬೋದು ಅಂತ ಅಂದ್ಬಿಟ್ಟು. ಬಟ್ ಡಾಕ್ಟರ್ ಅಂದರು, ನೀವು ನೋಡೋಣ, ವೆಯ್ಟ್ ಮಾಡೋಣ, ನಾರ್ಮಲ್ ಆದರೆ ಆಗಲಿ ಅನ್ನೋ ಥರ. ನಾನು ಇಲ್ಲ ಇಲ್ಲ ಇಲ್ಲ, ನನಗೆ ನಾರ್ಮಲ್ ಬೇಡ, ನನಗೆ ಸಿ ಸೆಕ್ಷನ್ನೇ ಆಗಲಿ ಅಂತ ಅಂದೆ. ಬಟ್ ಅವರು ಅದು ನನ್ನ ರಿಪೋರ್ಟ್ಸು ಮತ್ತು ನನ್ನ ಒಂದು
ಏನು ಗೊತ್ತಾ, ಕೆಲವರು ಆ ಥರ ಇದ್ದರೆ ನಾರ್ಮಲ್ಲೇ ಆಗಲಿ ಅಂತ ವೆಯ್ಟ್ ಮಾಡ್ತಾರೆ.
ವೆಯ್ಟ್ ಮಾಡ್ತಾರೆ, ಆಗೋ ಚಾನ್ಸಸ್ ಇದೆ.
ಹ್ಞೂ,
ಇಲ್ಲ, ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಹಾಗೆ ಆಯಿತು ನವೀನ್.
ಹೌದು. ಬಟ್ ಏನಪ್ಪ ಅಂದರೆ ಕರಳು ಬಳ್ಳಿ ಸುತ್ಕೊಂಡ್ಬಿಟ್ಟಿತ್ತು ಫಸ್ಟ್ ಪಾಪುಗೆ.
ಬಟ್ ಆದರೂ ಕೂಡ ಕೆಲವ್ರಿಗೆ ಎಲ್ಲ ನಾರ್ಮಲ್ಲೇ ಆಗುತ್ತೆ.
ಹಾಂ,
ಕರಳುಬಳ್ಳಿ ಸುತ್ಕೊಂಡು ರಿಸ್ಕ್ ತಗೊಳ್ಳೋದಕ್ಕೆ ನಾನು ರೆಡಿ ಇರಲಿಲ್ಲ ಆ ಟೈಮಲ್ಲಿ.
ನಾವು ಸ್ವಲ್ಪ ಹೆದ್ರ್ಕೊಂಬಿಟ್ವಿ, ರಿಸ್ಕ್ ತೊಗೊಳೋದು ಬೇಡ, ಹ್ಞೂ, ಬೇಡ ಅಂತ ಹೇಳಿ.
ಸೊ ನಾನು ಇಲ್ಲ, ನನಗೆ ನಾನು ರಿಸ್ಕ್ ತಗೊಳ್ಳಲ್ಲ. ಡಾಕ್ಟ್ರ್ ಅವಾಗಲೂ ಹೇಳಿದರು, ರೂಪಾ ಡಾಕ್ಟ್ರ್ ಹತ್ರ ನಾನು ತೋರಿಸ್ತಾ ಇದ್ದಿದ್ದು, ಅವರು ಹೇಳಿದ್ರು ನೋಡಿ ನಾರ್ಮಲ್ ಆಗೋ ಚಾನ್ಸಸ್ ಇದೆ, ವೆಯ್ಟ್ ಮಾಡಿ ಅಂತ ಅಂದರು.
ಹ್ಞೂ,
ನಾನು ಇಲ್ಲ, ನನಗೆ ಸಿ ಸೆಕ್ಷನ್ನೇ ಮಾಡಿಬಿಡಿ ಅಂತ ಅವಾಗ ಮಾಡಿಸ್ಕೊಂಡಿದ್ದೆ. ಈಗ ಅಂದರೆ ನಾನು ಯಾಕೆ ಇಷ್ಟೊಂದು ಇನ್ನೇನು ಡೆಲಿವರಿ ಆಗಿಬಿಡುತ್ತೆ ಅನ್ನೋ ಥರ ಯಾಕೆ ಫೀಲ್ ಮಾಡಿದ್ದು ಅಂದರೆ, ನನ್ನ ಡೇಟ್ ಪ್ರಕಾರ ಹೋದರೆ ಇಷ್ಟೊತ್ತಿಗೆಲ್ಲ ಅಥರ್ವ ಆಲ್ರೆಡಿ ಹುಟ್ಬಿಟ್ಟಿದ್ದ.
ಹೌದು,
ಸೊ ಇನ್ನೂ ಒಂದು ವೀಕ್ ಮುಂದೆ ಅಂತ ಅಂದ್ಕೊಂಡ್ರು ನನಗೆ ನೆಕ್ಸ್ಟ್ ವೀಕ್ ಡೆಲಿವರಿ ಆಗುತ್ತೆ ಅನ್ನೋ ಥರ ನಾನು ಮೆಂಟಲಿ ಫಿಕ್ಸ್ ಆಗಿ ಡಾಕ್ಟರ್ ಜೊತೆ ಹಿಂಗೆಲ್ಲ ಮಾತಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ರಮ್ಯಾ ಅರ್ಜೆಂಟ್ ಮಾಡಬೇಡಿ, ಸೊ ನಿಮಗೆ ಇನ್ನೂ ಟೈಮ್ ಇದೆ, ನೀವು ಇನ್ ಕೇಸ್ ನೀವು ಸಿ ಸೆಕ್ಷನ್ನೇ ಮಾಡಿಸ್ಕೊಂಡ್ರು ಕೂಡ ನೀವು ಇನ್ನೂ ಟೈಮ್ ತೊಗೊಂಡು ಮಾಡಿಸ್ಕೋಬೋದು, ಅಷ್ಟೊಂದು ಅರ್ಜೆಂಟ್ ಇಲ್ಲ ಅಂತ ಅಂದರು. ಓಕೆ, ನಾನು ಡಾಕ್ಟರ್ ಹಾಗೆ ಹೇಳಾದ್ಮೇಲೆ ಇನ್ನೇನು ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ನಿರ್ಮಲಾ ಮೇಡಮ್ ಕೂಡ ಬಂದರು. ಆ್ಯಂಡ್ ತುಂಬಾ ಫ್ರೆಂಡ್ಲಿ ಇಬ್ಬರು ಡಾಕ್ಟರ್ಸು ಅಷ್ಟೇ, ನಿರ್ಮಲಾ ಮೇಡಮ್ ಇರ್ಬೋದು ಮತ್ತು ಗೌತಮಿ ಮೇಡಮ್ ಇರ್ಬೋದು. ನನಗೆ ಆ ಹಾಸ್ಪಿಟಲ್ ಬಗ್ಗೆ ನಿಜವಾಗ್ಲೂ ಖುಷಿ ಆಯಿತು.
ಖುಷಿ ಇದೆ. ಆಮೇಲೆ ಏನು ಗೊತ್ತಾ, ನಮಗೆ ಅದು ಮನೆಗೆ ನಿಯರು ಇದೆ, ಜೊತೆಗೆ ಹೋಮ್ಲಿ ಫೀಲ್ ಆಗುತ್ತೆ.
ಮನೆಗೆ ಹತ್ತಿರ ಇದೆ ಒಂದು ಒಂಥರ ನಮಗೆ ಏನೋ ಹೊರ್ಗಡೆ ಯಾವುದೋ ಹಾಸ್ಪಿಟಲ್ಗೆ ಬಂದಿದ್ದೀವಿ ಆ ಥರ ಎಲ್ಲ ಫೀಲೇ ಆಗಲ್ಲ. ಮತ್ತು ಡಾಕ್ಟರ್ಸು ಅಷ್ಟೇ ನಮ್ಮನ್ನು ನಡೆಸ್ಕೊಳ್ಳೋದಿರುತ್ತಲ್ಲ, ಭಯ ಪಡಿಸಲ್ಲ, ಭಯ ಬೀಳ್ಸಲ್ಲ. ನಂಗೆ ನೋಡಿ, ನನಗೆ ಜ್ವರ ಬಂದಾಗ ಅಡ್ಮಿಷನ್ ಆಗಿದ್ದೆ ಅಲ್ವ ನಾನು ಅಲ್ಲಿ ಹಾಸ್ಪಿಟಲಲ್ಲಿ, ಆಗ ಎಷ್ಟು ರೌಂಡ್ಸ್ ಬರ್ತಾಯಿದ್ರು ಗೊತ್ತಾ? ಗೌತಮಿ ಡಾಕ್ಟ್ರೂ ಅಷ್ಟೇ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ, ಈವ್ನಿಂಗು 3 ಟೈಮು ಬರ್ತಾಯಿದ್ರು. ನಿರ್ಮಲಾ ಮೇಡಮು ಬೆಳಿಗ್ಗೆ ಮತ್ತು ಸಂಜೆ ಬರ್ತಾಯಿದ್ರು. ಸೊ ತುಂಬ ಕೇರ್ ಮಾಡ್ತಾರೆ ಅಲ್ಲಿ ಅಂತ ಅನ್ನಿಸ್ತು. ಮತ್ತು ಅಲ್ಲಿ ಸಿಸ್ಟರ್ಸು ಅಷ್ಟೇ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಮತ್ತು ಈಗಲೂ ಅಷ್ಟೇ, ಪ್ರತಿ ಸಲ ನಾನು ಚೆಕಪ್ಗೆ ಅಂತ ನಂದು ರುಟೀನ್ ಚೆಕಪ್ ಇರುತ್ತಲ್ಲ, ಅವಾಗ ಹೋದಾಗಲೂ ಅಷ್ಟೇ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ನಮ್ಮನ್ನ. ಮತ್ತು ಅದು ಏನೇ ವಿಷಯ ಇರ್ಬೋದು, ಈಗ ನನಗೆ ಏನೋ ಇನ್ಫೆಕ್ಷನ್ ಆಗಿದೆ ಅನ್ನೋದು ಅಥವಾ ತುಂಬ ಹೈ ಫೀವರ್ ಇದೆ ಅನ್ನೋ, ತುಂಬ ಕೆಲವ್ರು ಯಾವ ಥರ ಅಂದರೆ ತುಂಬ ಹೆದರಿಸ್ಬಿಡ್ತಾರೆ. ಇವ್ರು ಆ ಥರ ಅಲ್ಲ, ತುಂಬ ಕೂಲಾಗೇ ಹ್ಯಾಂಡಲ್ ಮಾಡ್ತಾರೆ ಆ್ಯಂಡ್ ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನಾಗಿದೆ. ಸೊ ನೀವು ಈ ಥರ ಟ್ಯಾಬ್ಲೆಟ್ ತೊಗೊಂಡ್ರೆ ಇದು ಕ್ಯೂರ್ ಆಗುತ್ತೆ ಅನ್ನೋದಿರ್ಬೋದು. ಮತ್ತು ಈಗಲೂ ಹೇಳಿದ್ನಲ್ಲ ನಾನು, ಈ ಥರ ನಿಮ್ಗೆ ಈಗ ಇನ್ನೂ ನೀವು ಸ್ವಲ್ಪ ವೆಯ್ಟ್ ಮಾಡಿದ್ರೆ
ಇನ್ನು ಸೆಕೆಂಡ್ ವೀಕ್ವರೆಗೂ ವೆಯ್ಟ್ ಮಾಡಿದ್ರೆ ಇನ್ನು ಗುಡ್ ಅಂತೆಲ್ಲ ಹೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು, ಬಟ್ ನಾವು ಒಂದು ಡೇಟನ್ನ ಫಿಕ್ಸ್ ಮಾಡ್ತೀನಿ ಅಂತ ಅಂದಿದ್ದಾರೆ. ಅದು ಯಾವಾಗ ಅಂದರೆ ನಾನು ಈಗ ನೆಕ್ಸ್ಟ್ ವೀಕಲ್ಲಿ ಒಂದು ಸ್ಕ್ಯಾನ್ನ ಮಾಡಿಸೋದಕ್ಕೆ ಹೇಳಿದ್ದಾರೆ. ಫಿಫ್ತ್ ಬರೋದಕ್ಕೆ ಹೇಳಿದ್ದಾರೆ, ಥರ್ಸ್ಡೇ. ಅವತ್ತು ಹೋಗ್ಬಿಟ್ಟು ನಾನೊಂದು ಸ್ಕ್ಯಾನ್ನ ಮಾಡಿಸ್ಬೇಕು. ಆ ಸ್ಕ್ಯಾನ್ ರಿಪೋರ್ಟ್ನ ನೋಡಿ ಅವತ್ತು ಡೇ ಫಿಕ್ಸ್ ಆಗುತ್ತೆ, ನನ್ನ ಒಂದು ಆಪ್ರೇಷನ್ ಡೇಟ್ ಅವತ್ತು ಫಿಕ್ಸ್ ಆಗುತ್ತೆ.
ಈಗ ಸ್ಕ್ಯಾನ್ ಪ್ರಕಾರ ಅಂದರೆ ಅದರಲ್ಲಿ ಬೇಬಿ ವೆಯ್ಟು ಅಥವಾ ಏನು ಅದೆಲ್ಲ ಕನ್ಸಿಡರ್ ಆಗುತ್ತೆ.
ಎಲ್ಲ ನೋಡಿರ್ತಾರೆ. ಮತ್ತೆ ಒಂದು ವೀಕ್ ಮುಂದೆ ಹೋಗಿರುತ್ತೆ, ವೀಕ್ ಎಷ್ಟು ವೀಕ್ಸ್ ಆಗಿರುತ್ತೆ ಅನ್ನೋದು ನೋಡ್ತಾರೆ, ಮತ್ತೆ ಬೇಬಿ ವೆಯ್ಟ್ ಎಷ್ಟಿದೆ ಅಂತ ನೋಡ್ತಾರೆ.
ಹೋಗಿರುತ್ತೆ, ಆಗಿರುತ್ತೆ.
ಸೊ ಓಕೆ, ಈ ಒಂದು ಬೇಬಿ ವೆಯ್ಟ್ ಇದು ವೆಯ್ಟ್ ನೋಡೋದಿರ್ಬೋದು, ಮತ್ತೆ ನನಗೆ ಎಷ್ಟು ವಾರಗಳಾಗಿದೆ, ಬೇಬಿಗೆ ಎಷ್ಟು ವಾರಗಳಾಗಿದೆ,
I think ಇದೇನಂದರೆ ಈ ಥರ ಏನಪ್ಪ, ಈ ವೀಕ್ಸ್ ಜಾಸ್ತಿ ಆದಷ್ಟು ಪಾಪ ವೆಯ್ಟ್ ಗೇನ್ ಆಗುತ್ತೆ ಆಗುತ್ತೆ.
ವೆಯ್ಟ್ ಗೇನ್ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಅದು ನೋಡಿಬಿಟ್ಟು ನಾನು ನಿಮಗೆ ಥರ್ಸ್ಡೇ ಸ್ಕ್ಯಾನ್ ರಿಪೋರ್ಟ್ನ ನೋಡಿ ನಾನು ನಿಮ್ಗೊಂದು ಡೇಟನ್ನ ಆಪ್ರೇಷನಿಗೆ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ. ಅಂದರೆ ಏನಪ್ಪ ಅಂದರೆ ಒಂದು 9 ಮಂತ್ಸ್ ಕಂಪ್ಲೀಟ್ ಆಗಿಬಿಟ್ರೆ ಅದು ಮೆಚ್ಯೂರ್ಡ್ ಬೇಬಿ.
ಹೌದು, ಇಲ್ಲಾಂದರೆ ಅದು ಬಿಫೋರ್ that ಆದರೆ ಪ್ರೀ ಮೆಚೂರ್ಡ್ ಆಗುತ್ತೆ.
ಹಾಂ. ಹ್ಞೂ. ಪ್ರಿಮೆಚ್ಯೂರ್ಡ್.
ಸೊ ಹಾಗಾಗಿ ಅದನ್ನು ಸ್ಕ್ಯಾನ್ ರಿಪೋರ್ಟ್ ನೋಡಿ, ಸೊ ನನಗೆ ಥರ್ಸ್ಡೇ ಅದು ನೋಡಿ, ಅದೆಲ್ಲ ಥರ್ಸ್ಡೇನೇ ಆಗಬೇಕು ಅಂತ ಇದೆ ಅನಿಸುತ್ತೆ.
ಹೌದು. ಹ್ಞೂ.
ಸೊ ನನಗೆ ಥರ್ಸ್ಡೇ ಗೊತ್ತಾಗುತ್ತೆ, ನನ್ನ ಒಂದು ಆಪ್ರೇಷನ್ ಡೇಟ್ ಕೂಡ ಅವತ್ತೇ ಫಿಕ್ಸ್ ಆಗುತ್ತೆ. ಸುಮಾರು ಜನ ಕಮೆಂಟ್ ಮಾಡಿದ್ರು ನಿನ್ನೆ ವ್ಲಾಗ್ ನೋಡ್ಬಿಟ್ಟು, ರಮ್ಯಾ ಫಸ್ಟ್ ಸಿ ಸೆಕ್ಷನ್ ಆಗಿದ್ರೆ ಸೆಕೆಂಡ್ ಒನ್ ಸಿ ಸೆಕ್ಷನ್ ಆಗುತ್ತೆ ಅಂತ.
ಹ್ಞೂ. ಸ್ವಲ್ಪ
ಮ್ಯಾಕ್ಸಿಮಮ್ ಸಿ ಸೆಕ್ಷನ್ನೇ ಆಗುತ್ತೆ, ಬಟ್ ನಾರ್ಮಲ್ ಆಗಬಾರ್ದು ಅಂತ ಏನೂ ಇಲ್ಲ. ನಂಗೆ ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ರು, ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಎಷ್ಟು ಸಪೋರ್ಟಿವ್ ಆಗಿರ್ತೀವಿ, ನಾವು ಎಷ್ಟರ ಮಟ್ಟಿಗೆ ರೆಡಿ ಇರ್ತೀವಿ ಅನ್ನೋದು.
ಬಟ್ಟೆ ತೊಳಿ. ಹ್ಞೂ. ಬನ್ನಿ.
ಮತ್ತು ಸ್ವಲ್ಪ ಕಷ್ಟನೂ ಕೂಡ, ಯಾಕಂದರೆ ಸ್ಟಿಚಸ್ ಹಾಕಿರ್ತಾರಲ್ವ, ಈ ಟೈಮಲ್ಲಿ ಸ್ವಲ್ಪ ನಾರ್ಮಲ್ ಡೆಲಿವರಿಗೆ ರಿಸ್ಕ್ ಅಂತ ಅನಿಸ್ಬೋದು ಅಂತ ಅಂದ್ಬಿಟ್ಟು ಯಾರೂ ಅಷ್ಟೊಂದು ರಿಸ್ಕ್ ತೊಗೊಳೋದಕ್ಕೆ ಹೋಗಲ್ಲ. ಸೊ ನಾವು ಹಾಗೇನೆ ಫಿಕ್ಸ್ ಆದ್ವಿ, ಸಿ ಸೆಕ್ಷನ್ನೇ ಮಾಡಿಸ್ಕೊಳ್ಳೋಣ ಅಂತ ಫಿಕ್ಸ್ ಆಗಿದ್ದೀನಿ. ಸೊ ಅದು ಡೇಟು ನನಗೆ ನೆಕ್ಸ್ಟ್ ವೀಕಲ್ಲಿ ಗೊತ್ತಾಗುತ್ತೆ.
ಅಲ್ಲ, ನನ್ನ ಹೆಂಡ್ತಿ ಹೆಂಗಪ್ಪ ಅಂದರೆ ಅದೇನೋ ಹಾಗೆ ಹೋಗ್ಬಿಡ್ತದೆ, ಇಷ್ಟು ಬೇಗ ಹಂಗೆ ಹಿಂಗೆ ಅಂದ್ಕೊಂಡು ಅಡುಗೆ ಮಾಡೋದೇ ಬಿಟ್ಬಿಟ್ಟಿದ್ದಿದ್ದು.
ನಾನು ಹೇಳಿದೆ ಅಲ್ಲ, ಕೇಳಿಸ್ಕೊ ಇಲ್ಲಿ.
ಆಮೇಲೆ ಅದೇನೇನೋ.
ಅಲ್ಲ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ನಿಂಗೆ ಮರ್ತೋಗ್ಬಿಡುತ್ತೆ ನೀನ್ ಏನೋ ಹೇಳ್ಬೇಕು ಅಂತ ಇರೋದು ಅಂದ್ಬಿಟ್ಟು ಹೇಳ್ಬೇಡ.
ಅಲ್ಲ ಅಲ್ಲ. ಹ್ಞೂ.
ಈಗ ಗೌತಮಿ ಡಾಕ್ಟ್ರು ನಾನು ಹೋಗಿದ ತಕ್ಷಣ ಅವ್ರು ನಂದು ಲಾಸ್ಟ್ ಪೀರಿಯಡ್ ಡೇಟ್ ನೋಡಿದ ತಕ್ಷಣ ಏನಂದ್ರು, ಅಡ್ಮಿಷನ್ ಆಗ್ಬೇಕು ಈಗ ಅಂತ ಅಂದ್ರು ತಾನೆ.
ಹಾಂ. ಅಲ್ಲಲ್ಲ, ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು, ಅದು ಓಕೆ.
ನಾನು ಅದೇ ತರ ಕ್ಯಾಲ್ಕುಲೇಟ್ ಮಾಡ್ಕೊಂಡಿರೋದು.
ಆದರೂ ನೀನು ಹೆಂಗೆ ಡಿಸೈಡ್ ಆಗ್ಬಿಡಿ ಅಂದರೆ ಫುಲ್ಲು ಅಡುಗೆ ಮಾಡೋದೇ ಬಿಟ್ಬಿಟ್ಟೆ. ನಾನು ಇದೇನಪ್ಪ ದಿನಾ ಬೆಳಿಗ್ಗೆ ಎದ್ದು ಆ್ಯಕ್ಟಿವ್ ಆಗಿ ಅಡುಗೆ ಮಾಡಿ.
ಫುಲ್ಲು ಏನ್ ವೆರೈಟಿ ವೆರೈಟಿ ಮಾಡೋದಕ್ಕೆಲ್ಲ ಇಂಟ್ರೆಸ್ಟ್ ಆಗ್ತಿತ್ತು ನಿಂಗೆ.
ಹಾಂ. ಆಮೇಲೆ ಏನು ಗೊತ್ತಾ, ನಾನು ಎದ್ದೇಳಕ್ಕೂ ಮುಂಚೆನೇ ಎದ್ದು ಆಂಟಿ ಹೆಲ್ಪರ್ ಆಂಟಿ ಬರೋಷ್ಟು.
ಆಂಟಿ ಬರ್ತಾರಲ್ಲ, ಅವ್ರು ಬರೋಷ್ಟರಲ್ಲಿ ನಾನು ಗೇಟ್ ಎಲ್ಲ ಓಪನ್ ಮಾಡಿ, ಆಮೇಲೆ ನಾನು ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋದು ಹಂಗೆಲ್ಲ ಮಾಡ್ತಿದ್ದವಳು.
ಹ್ಞೂ.
ಯಾವಾಗ ಸ್ವಲ್ಪ ಅವತ್ತು ಪೇನ್ ಆಗ್ತಿತ್ತು ಅಂತ ಅನ್ನಲ್ಲ,
ಆಮೇಲೆ ಏನೇನು ತಿನ್ನಬೇಕು ಅದೆಲ್ಲ ಎಲ್ಲ ಆರ್ಡ್ರ್ ಮಾಡಿಬಿಡೋದು, ನವೀನ್ ಅತ್ತೋ ಬಂದ್ಬಿಡಿ, ಇತ್ತೋ ಬಂದ್ಬಿಡಿ ಅಂತ.
ಇನ್ನೊಂದು ವಾರ ನವೀನ್, ಇನ್ನೊಂದು ವಾರ ನಂಗೆ ಡೆಲಿವರಿ ಆಗ್ಬಿಡುತ್ತೆ ಅನ್ಸುತ್ತೆ ಕಣೋ, ಆಮೇಲೆ ನಂಗೆ ಏನೂ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಲಿಸ್ಟ್ ಹೇಳೋದು.
ಹ್ಞೂ. ಮಗು ಹುಟ್ಟಿದ ಮೇಲೆ ಎಲ್ಲದಕ್ಕೂ ರೆಸ್ಟ್ರಿಕ್ಷನ್ ಇರುತ್ತೆ, ಹಾಕ್ತೀನಿ ನಂಗೆ.
ಅಂದ್ಕೊಂಡು ಫುಲ್ಲು ಲಿಸ್ಟ್ ಮಾಡ್ಕೊಡ್ತಾ ಇದ್ದೆ, ಅದು ತಗೊಬಂದ್ಬಿಡಿ ಇದು ತಗೊಬಂದ್ಬಿಡಿ ಅಂದ್ಕೊಂಡು. ಆಮೇಲೆ ನಮ್ಮ ಅಮ್ಮನಿಗೂ ಅಷ್ಟೇ, ಅವತ್ತೊಂಚೂರು ಹೇಳಿದ್ನಲ್ಲ ಮಾಮ್ ಟುಬಿಗೆ ಹೋಗೋದಿನ ಸ್ವಲ್ಪ ಪೇನ್ ಆಯಿತು ಅಂತ ಅಂದ್ಬಿಟ್ಟು, ಅವತ್ತು ಹಂಗೆ ಆದಾಗ್ಲಿಂದ ಅಂತೂ ಅಲ್ಗಾಡ್ತಾನೆ ಇರಲಿಲ್ಲ.
ಹಾಂ, ಅದೊಂದು
ನೀನು ಡೆಲಿವರಿ ಆಗ್ಬಿಡುತ್ತೆ, ನನಗೆ ಪೇನ್ ಎಲ್ಲ ಬರೋಕ್ಕೆ ಶುರು ಆಗ್ಬಿಟ್ಟಿದೆ. ಸೊ ಅಮ್ಮ ಅದು ತಿನ್ಬೇಕು ಇದು ತಿನ್ಬೇಕು ಅಂದ್ಕೊಂಡು ನಮ್ಮ ಅಮ್ಮನ ಹತ್ರ ಮಾಡಿಸ್ಕೊಂಡು ತಿನ್ನೋದೇನು, ನಮ್ಮ ಅಕ್ಕ ಆಮೇಲೆ ಕುಂಬಳಕಾಯಿ ಪಲ್ಯ ತಿನ್ನಬೇಕು ಅಂತಂದು ನಮ್ಮ ಅಕ್ಕ ಅಯ್ಯೋ ಆಗಲೇ ಏನು ಸ್ವಲ್ಪ ಅದು ಇದು ಅಂತೇಳಿ ಎಲ್ಲ ಅವಳಿಗೆ ಡೆಲಿವರಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಕುಂಬಳಕಾಯಿ ಪಲ್ಯ ಮಾಡ್ಕೊಟ್ಟು ಕಳ್ಸಿದ್ದೇನು, ಅವರೆಕಾಳು ಗೊಜ್ಜು ಮಾಡಿಸ್ಕೊಂಡು ತಿಂದಿದ್ದೇನು, ಎಲ್ಲ ಒಟ್ಟಿನಲ್ಲಿ ಬೇಗ ಆಗುತ್ತೆ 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 ಅಂದ್ಕೊಂಡು ನೋಡೋಣ, ಅದು ಯಾವತ್ತು ಬರಬೇಕು ಅಂತ ಇರುತ್ತೆ ಅವತ್ತೇ.
ತೋರಿಸಿದ್ದೀನಿ ಫ್ರೆಂಡ್ಸ್, ನನ್ನ ಮಗ ಏನೋ ಪೇಂಟಿಂಗ್ ಮಾಡೋವಂತೆ ತೋರಿಸ್ಬೇಕಂತೆ, ತೋರಿಸ್ಬಿಡಪ್ಪ ಆಯಿತು. ಹ್ಞೂ, ಇಲ್ಲ, ಹಾಂ, ಇದಕ್ಕೆಲ್ಲ ಹಾಕಬೇಕು.
ಓ ಇದಕ್ಕೆ ಮಾತ್ರ ಹಾಕಿದ್ಯಾ, ಇದಕ್ಕೆಲ್ಲ ಹಾಕ್ಬೇಕು ಪಾಪ ಅವ್ನಿಗೆ ಇವತ್ತು ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ, ಈ ಕ್ಲೈಮೇಟೇ ಹಂಗೆ ಸ್ವಲ್ಪ.
ಸ್ವಲ್ಪ ಆರಾಮಿಲ್ಲ ಯಾಕೋ ಅವನು. ಹ್ಞೂ, ಇದನ್ನು ಕಲರ್ ಮಾಡ್ಕೊಂಡು ಬನ್ನಿ. ಹಾಂ, ಕಲರ್ ಓಕೆ ಆಯಿತಾ?
ಕಲರ್ ಮಾಡ್ಕೊಂಡು ಬಾ, ತೋರ್ಸೋಣ ಫ್ರೆಂಡ್ಸಿಗೆ ತೋರ್ಸೋಣ ಆಯ್ತಾ?
ಹ್ಞೂ
ನಿನ್ ಫ್ಯಾನ್ಸ್ ಇದಾರೆ ಅಥರ್ವಾ, ಅಥರ್ವಂಗೋಸ್ಕರ ಎಷ್ಟು ಫ್ಯಾನ್ಸ್ ಇದಾರೆ ಗೊತ್ತಾ?
ಹ್ಞೂ, ಕಲರ್ ಮಾಡ್ಕೊಂಡು ಬನ್ನಿ.
ಕಲರ್ ಮಾಡ್ಕೊಂಡು ಬಾ ತೋರ್ಸೋಣ.
ಹಾಂ, ಹ್ಞೂ.
ಸೊ ಹೀಗಾಯ್ತು ನನ್ನ ಕತೆ. ಇನ್ನೇನು ಡೆಲಿವರಿ ಆಗ್ಬಿಡುತ್ತೆ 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 ಅಂದ್ಕೊಂಡೇ ಒಂದಷ್ಟು ಏನೇನೋ ತಿಂದೆ. ಏನಿಲ್ಲ, ಈಗಲೂ ಕೇಳಿದ್ರು ಮಾಡ್ಕೊಡ್ತಾರೆ. ಬಟ್ ನನಗೆ ಒಂಥರ ನಾನೇ ಫುಲ್ಲು ಸೀರಿಯಸ್ ಆಗಿಬಿಟ್ಟಿದ್ದೆ, ನನಗೆ ಇನ್ನೊಂದು ವಾರದಲ್ಲಿ ಡೆಲಿವರಿ ಆಗಿಬಿಡುತ್ತೆ.
ಆದರೂ ಮೇಡಮ್ಮು ಫಂಕ್ಷನ್ಸ್ ಎಲ್ಲ ಯಾವುದು ಅಟೆಂಡ್ ಮಾಡಬೇಡಿ, ಟ್ರಾವೆಲ್ ಮಾಡಬೇಡಿ ಅಂದರು. ಹಾಂ,
ಮೇ ಬಿ ಅವರು ನಾನು ಜಾಸ್ತಿ ಸ್ವಲ್ಪ ಓಡಾಡ್ತೀನಿ ಅಂತ ಮೇ ಬಿ ನನ್ನ ವಿಡಿಯೋ ಏನಾದರೂ ನೋಡಿರ್ಬೋದೇನೋ.
ಓ ಸ್ಟೇಟಸ್ ನೋಡಿರ್ಬೋದೇನೋ,
ಸೊ ಹಾಗಾಗಿ ಅವರು ಸದ್ಯಕ್ಕೆ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋದಕ್ಕೆ ಹೋಗ್ಬಿಡಿ ಅಂದರೆ, ಈಗ ರೀಸೆಂಟಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ನಲ್ಲ ಅದನ್ನ ನೋಡ್ಬಿಟ್ಟು ಅಂದರು ಯಾವ ಥರ ಸದ್ಯಕ್ಕೆ ಯಾವುದೇ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋದಕ್ಕೆ ಹೋಗ್ಬಿಡಿ, ಟ್ರಾವೆಲ್ ಎಲ್ಲ ಮಾಡ್ಬಿಡಿ, ಆರಾಮಾಗಿ ಮನೇಲಿರಿ ಅಂತ ಅಂದರು.
ಅಟೆಂಡ್ ಮಾಡಬೇಡಿ ಇರಬೇಕು. ಅದು ಸ್ಮೈಲ್ ಮಾಡ್ತಾ ಹೇಳಿದ್ರು.
ಓಕೆ ಅಂತ ಅಂದ್ಕೊಂಡು ಬಂದ್ವಿ. ಅದೇ ಹಿಂಗಾಯಿತು ನನ್ನ ಕತೆ. ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ಇವತ್ತು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡಬೇಕಾದ್ರೆ ನಾವು ಈಗ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ನನ್ನ ಲಾಸ್ಟ್ ಪೀರಿಯಡ್ ಡೇಟ್ ಪ್ರಕಾರನೇ ಆಗಿದ್ದರೆ ಗೌತಮಿ ಮ್ಯಾಮ್ ಹೇಳ್ದಾಗೆ ಈಗ ಅಡ್ಮಿಷನ್ಗೆ ನಾವು ಒಂದು ಡೇಟ್ ತೊಗೊಂಡು ಬಂದಿರ್ತಾ ಇದ್ವಿ ಅಲ್ವಾ?
ಅಲ್ಲ, ಅದು ಕರೆಕ್ಟ್ ಇದೆ. ಹೌದು ಹೌದು
ಅವ್ರು ಹಾಗೆ ಹೇಳಿದ್ದು, ಹ್ಞೂ ಆಗಿದೆಯಲ್ಲ ನೀವು ಈಗ ಅಡ್ಮಿಟ್ ಆಗಬೇಕು ಅಂತ ಅಂದ್ಕೊಂಡು. ಆಮೇಲೆ ಅವರು ನಂದು ಸ್ಕ್ಯಾನ್ ರಿಪೋರ್ಟ್ಸ್ ನೋಡಾದ್ಮೇಲೆ ಇನ್ನೂ ಟೈಮ್ ಇದೆ ಅಂತ ಹೇಳಿದ್ದು. ನಾನು ಅದೇ ಥರ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಫುಲ್ ಮೆಂಟಲಿ ರೆಡಿ ಆಗಿಬಿಟ್ಟಿದ್ದೆ. ಆಮೇಲೆ ಒಂಚೂರು ಏನಾದರೂ ಅದು ನಾವು ಮೆಂಟಲಿ ಪ್ರಿಪೇರ್ ಆಗಿಬಿಡ್ತೀವಿ, ಓಯ್ ನಂಗೆ ಆಗಲ್ಲ, ಇನ್ನೇನು ಡೆಲಿವರಿ ಟೈಮ್ ಹತ್ರ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋಗೋಕ್ಕೂ ಮನಸ್ಸಿಲ್ಲ, ಅಡುಗೆ ಮಾಡೋಕ್ಕೂ ಮನಸ್ಸಿಲ್ಲ.
ಹೌದು.
ಇವಾಗ್ಲೂ ಅಷ್ಟೇ, ಇವತ್ತು ನಾನೇನೂ ಅಡುಗೆ ಮಾಡಿಲ್ಲ. ಬೆಳಿಗ್ಗೆ ಬ್ರೇಕ್ಫಾಸ್ಟು ನಮ್ಮಮ್ಮ ಬಾತ್ ಕೊಟ್ಟಿದ್ರು, ಮಧ್ಯಾಹ್ನ ನಾವು ಹಾಸ್ಪಿಟಲ್ಗೆ ಹೋದ್ವಿ, ಹಂಗೆ ಲಂಚ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಲಂಚ್ಗೆ ಹೋದ್ವಿ, ಅಲ್ಲಿ ಹೊರಗಡೆನೇ ಆಯಿತು. ಈಗಲೂ ನಮ್ಮಮ್ಮ ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀನಿ. ಮಗನೇ ಶೀತ ಆಗುತ್ತೆ ಎದ್ದೇಳು ಬಾ, ಇಲ್ಲಿ ಸೋಫಾ ಮೇಲೆ ಮಲ್ಕೋ ಬಾ.
ಯಾಕೆ ಪಾಪ ಆಗ್ತಿಲ್ವಾ?
ಅವ್ನಿಗೆ ಆಗ್ತಾ ಇಲ್ಲ ಅನ್ಸುತ್ತೆ.
ಬನ್ನಿ ಆಯಿತು, ಹಾಸ್ಪಿಟಲ್ಗೆ ಹೋಗೋಣ.
ಸೊ
ಹಾಂ.
ಓಕೆ, ಈಗ ಸಿರಪ್ ಹಾಕಿದೀವಲ್ವಾ, ಕಡಿಮೆ ಆಗ್ಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಹೋಗೋಣ ಬಿಡು ಡಾಕ್ಟರ್ ಹತ್ರ, ಆಯ್ತಾ?
ಓಕೆ ಮಗನ, ಆಯಿತು.
ಅವ್ನಿಗೆ ಆಗ್ತಾ ಇಲ್ಲ ಇವತ್ತು.
ಅಷ್ಟು ಆ್ಯಕ್ಟಿವ್ ಆಗಿದ್ದ.
ಅವನಿಲ್ಲ ಅಂದ್ರೆ ಆರಾಮ್ಸೆ ಬರ್ಕೊಂಡು ಓಡಾಡ್ಕೊಂಡು ಇರ್ತಾ ಇದ್ದ. ಅವ್ನಿಗೇನೋ ಅದು ಫುಲ್ ಕೋಲ್ಡ್ ಆಗ್ಬಿಟ್ಟಿದೆಯಲ್ಲ, ಸಿಡಿ ಸಿಡಿ ಅನ್ನಂಗೆ ಆಗ್ತಾ ಇರುತ್ತೆ, ತಲೆ ಭಾರ ಅನಿಸ್ತಾ ಇರುತ್ತೆ. ಸೊ ಈಗಲೂ ಅಮ್ಮನೇ ಸಾಂಬಾರು ಮಾಡಿ ಕೊಟ್ಟು ಕಳಿಸ್ತಾ ಇದ್ದಾರೆ. ಮೊಟ್ಟೆ ಸಾಂಬಾರು ಏನೋ ಮಾಡ್ತಿದ್ದಾರಂತೆ, ನಾನೇ ಸಾಂಬಾರು ಕೊಟ್ಟು ಕಳಿಸ್ತೀನಿ ಅಂದರು. ನವೀನ್ ಅವರು ರೈಸ್ಗೆ ಇಡ್ತಾರೆ. ಸೊ ಈಗ ಲಂಚ್ ಮುಗಿಯುತ್ತೆ, ಡಿನ್ನರು.
ಹಾಂ, ಡಿನ್ನರು.
ಏನು ಮೆಮೊರಿ ಲಾಸ್ ಆಗುತ್ತೆ ಬರ್ತಾ ಬರ್ತಾ ಅಂತಾರಲ್ಲ.
ನಾನು ಗಾಬರಿ ಆಗ್ಬಿಟ್ಟೆ, ಇನ್ನು ಮಧ್ಯಾಹ್ನದಲ್ಲೇ ಇದ್ದೀವ ನಾವು ಅಂತ.
ಇಲ್ಲ, ಈಗ ಆಲ್ರೆಡಿ 7:10, 7 ಗಂಟೆ 10 ನಿಮಿಷ ಆಗಿದೆ.
7:10.
ಫ್ರೆಂಡ್ಸ್, ಕೊನೆಗೂ ನಾನು ಸ್ಕ್ರೀನ್ ಸೆಲೆಕ್ಷನ್ಗೆ ಹೋಗಲಿಲ್ಲ. ನಾನು ಹೋಗೋವರೆಗೂ ಇವ್ರು ಸ್ಕ್ರೀನ್ ತಗೋಬರಲಿಲ್ಲ. ಹಾಗಂತ ಅಂದ್ಬಿಟ್ಟು ಮನೇಲಿ ಸ್ಕ್ರೀನ್ ಹಾಕ್ತೆ ಹೇಗಿರೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನವೀನ್ ನಾವು ಮುಂಚೆ ಯೂಸ್ ಮಾಡ್ತಾ ಇದ್ವಲ್ಲ ಆ ಒಂದು ಸ್ಕ್ರೀನ್ಸ್ನೇ ಈಗ ಹಾಕ್ತಾ ಇದ್ದಾರೆ. ಸೊ ನೀವು ನೋಡ್ತಿರ್ಬೋದು, ನಾವು ಹಳೆ ಮನೆಯಲ್ಲಿ ಯೂಸ್ ಮಾಡ್ತಿದ್ವಲ್ಲ, ಸದ್ಯಕ್ಕಿರಲಿ. ನಂದು ಆ್ಯಕ್ಚುಲಿ ಏನಂತಂದರೆ ನಾನು ಸುಮಾರು ಸರ್ಚ್ ಮಾಡಿದೆ ಆಯಿತಾ. ಸರ್ಚ್ ಮಾಡಿ ಅದು ಯಾವ ಕ್ಲಾತು, ಸ್ಯಾಟಿನ್ ಕ್ಲಾತಾ ಅದು ಬರುತ್ತೆ, ಅದನ್ನು ನೋಡಿ ನಾನು ಕಸ್ಟಮೈಸ್ ಮಾಡಿಸಿ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಿರೋದು. ಬಟ್ ನನಗೆ ಈ ವಿಷಯವಾಗಿ ಓಡಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಹಳೇದು
ಒಂದೇನಪ್ಪ ಅಂದರೆ ಅಲ್ಲಿ ಅಂಗಡಿ ಹತ್ರ ಫ್ರೀಯಾಗಿ ಕಾರ್ ನಿಲ್ಲಿಸ್ಬಿಟ್ಟು ಹೋಗೋಕ್ಕಾಗಲ್ಲ, ಎಲ್ಲೋ ನಿಲ್ಲಿಸಿ ಎಲ್ಲೋ ಹೋಗಬೇಕು, ಪಾರ್ಕಿಂಗ್ ಇಲ್ಲ.
ಸ್ವಲ್ಪ ನಿಧಾನಕ್ಕೇ ಸರ್ಚ್ ಮಾಡಿ ತರೋಣ. ಈಗ ಇರೋದನ್ನ ಹಾಕೋಣ, ಖಾಲಿ ಅಂತೂ ಬಿಡೋದಕ್ಕಾಗಲ್ಲ ಮನೆಗೆ ಸ್ಕ್ರೀನ್ ಹಾಕ್ತೆ. ಸೊ ಸದ್ಯಕ್ಕೆ ಈಗ ಇರೋದನ್ನ ಹಾಕೋಣ ಅಂತ ಅಂದ್ಬಿಟ್ಟು ಈ ಸ್ಕ್ರೀನ್ನ ಹಾಕಿದ್ದೀವಿ. ಸೊ ಬೇರೆ ಥರ ಪ್ಲ್ಯಾನ್ ಇದೆ ನನಗೆ. ಡಬಲ್ ಆ ರಾಡ್ಸ್ ಎಲ್ಲ ನಾನು ಅದಕ್ಕೆ ಅದು ಡಬಲ್ದು ಹಾಕ್ಸಿರೋವಂಥದ್ದು. ಸೊ ಅದನ್ನು ತರಬೇಕು,
ರಾಡ್ ತಂದಿದ್ದೀವಿ, ಅದಕ್ಕೆ ಹಾಕಿಲ್ಲ, ಸುಮ್ಮನೆ ಖಾಲಿ.
ಇಲ್ಲಿ ಹಾಕಿಲ್ಲ ಅಲ್ಲ, ಸ್ಕ್ರೀನ್ ತರಬೇಕು, ಅದಕ್ಕೆ ಸೂಟ್ ಆಗೋ ಥರ ಸ್ಕ್ರೀನು ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿವರೆಗೂ ಇದು ಟೆಂಪ್ರವರಿ ಆಗಿ ಇರಲಿ ಅಂತ.
ಹ್ಞೂ, ಆಯಿತು.
ಆ ಕರ್ಟನ್ಸ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಅಮ್ಮ ಮುದ್ದೆ ರೆಡಿ ಆಗ್ತಾ ಇದೆ ಬೇಗ ಬಾ ಅಂತ ಕಾಲ್ ಮಾಡಿದರು. ನಾನು ಯೂಶಲಿ ಬಾಕ್ಸಲ್ಲಿ ತರಿಸ್ಕೊಂಡ್ಬಿಡ್ತಾ ಇದ್ದೆ, ಅಲ್ಲಿಗೆ ಅಮ್ಮನ ಮನೆ ಫಸ್ಟ್ ಫ್ಲೋರಲ್ಲಲ್ವ, ಹತ್ತಕ್ಕೆ ಬೇಜಾರು ಅಂತ ಅಂದ್ಬಿಟ್ಟು. ಬಟ್ ಮುದ್ದೆ ಮಾಡ್ತಾ ಇದ್ದಾರಲ್ಲ, ಬಿಸಿ ಬಿಸಿ ಮುದ್ದೆ, ಏನೇ ಆಗಲಿ ಹಾಟ್ ಬಾಕ್ಸ್ ಹಾಕಿ ಕೊಟ್ರು ಅಲ್ಲಿ ಬಿಸಿ ಬಿಸಿಯಾಗಿ ಹಾಕಿಸ್ಕೊಂಡು ಊಟ ಮಾಡಿದ್ರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನು. ಹಾಗಾಗಿ ಇಲ್ಲಿಗೆ ಬಂದ್ವಿ, ಮೊಟ್ಟೆ ಸಾಂಬಾರು ಮಾಡಿದ್ರು. ಈಗ ಎಲ್ಲರೂ ಊಟಕ್ಕೆ ಕುತ್ಕೊತಾ ಇದ್ದೀವಿ. ಶಿವು, ನವೀನ್, ನಾನು, ಅಥರ್ವಂಗೆ ನಾನು ಊಟ ಮಾಡಿಸ್ಬಿಟ್ಟು ಮಾಡ್ಸೋಣ ಅಂತ. ಅವ್ನು ಸ್ವಲ್ಪ ಸ್ನ್ಯಾಕ್ಸು ಎಲ್ಲ ಲೇಟಾಗಿ ತಿಂದಿದ್ದ, ಹಾಗಾಗಿ ಹೊಟ್ಟೆ ಹಸ್ದಷ್ಟು ಚೆನ್ನಾಗಿ ಊಟ ಮಾಡ್ತಾನೆ ಅಂದ್ಬಿಟ್ಟು ಅಮ್ಮ ನೀವು ಫಸ್ಟ್ ಬಿಸಿ ಬಿಸಿ ಊಟ ಮಾಡ್ಕೊಂಬಿಡಿ ಅಂದ್ಬಿಟ್ಟು ಎಲ್ರಿಗೂ ಮುದ್ದೆ ಹಾಕ್ಕೊಟ್ರು. ಸೊ ಎಲ್ಲ ಇದನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಆ್ಯಕ್ಚುಲಿ. ನಮ್ಮ ಅಮ್ಮನ ಮನೇಲಿ ಹಿಂಗೆಲ್ಲ ಒಟ್ಟಿಗೆ ಕುತ್ಕೊಂಡು ತಿಂತಾ ಇದ್ವಿ. ಈಗ ನಮ್ಮ ಮನೇಲಿ ನಾನು, ನವೀನ್, ಅಥರ್ವ ಹಿಂಗೆ ಕುತ್ಕೊತೀವಿ. ನನಗೂ ಇನ್ನೊಂದು ಏನಂತ ಅಂದರೆ ಶಿವು ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅವನು ಬೆಳಿಗ್ಗೆ ಹೋದರೆ ಸಂಜೆ ಬರ್ತಾನಲ್ವ, ಸೊ ಅವನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ ಇತ್ತೀಚೆಗೆ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಹೋಗಿದ್ದು ಇನ್ನೊಂದು. ಹೋಗ್ಬಿಟ್ಟು ಎಲ್ಲರ ಜೊತೆನೂ ಮಾತಾಡಿಕೊಂಡು ಊಟ ಮಾಡಿದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.